ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಗುರು ಶಿಷ್ಯ ಸಂವಾದದಲ್ಲಿ ಆತ್ಮನಿಗೆ ಶರೀರ ಸಂಬಂಧದಿಂದ ಉಂಟಾಗುವ ಗರ್ಭವಾಸಾದಿ ದುಃಖಗಳು ಎಂಬ ಇನ್ನೂರ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಗುರುವು ತನ್ನ ಶಿಷ್ಯನನ್ನು ಕುರಿತು ಹೇಳುತ್ತಿರುವನು, ವತ್ಸ ಕೇಳು, ರಜಸ್ಸಿನಿಂದ ಮೋಹ ಉಂಟಾಗುವುದು, ತಮಸ್ಸಿನಿಂದ ಕ್ರೋಧ, ಲೋಭ, ಭಯ, ಗರ್ವಗಳು ಉಂಟಾಗುವವು. ಇವನ್ನೆಲ್ಲ ಅಡಗಿಸಿದಾಗ ಮನುಷ್ಯನು ಶುದ್ಧನೆನಿಸುವನು. ಆ ಸ್ಥಿತಿಯಲ್ಲಿಯೇ ಮನುಷ್ಯನು ಎಲ್ಲಕ್ಕಿಂತಲೂ ಪರನು, ಕ್ಷಯನು, ಅವ್ಯಯನು, ಸರ್ವವ್ಯಾಪಿಯು, ದೇವದೇವನು ಆದ ಪರಮಾತ್ಮನನ್ನು ಕಾಣಬಲ್ಲನು. ಭಗವಂತನ ಮಾಯೆಯಿಂದ ಆವರಿಸಲ್ಪಟ್ಟೆ ಮನುಷ್ಯರು ಬುದ್ಧಿಗೆಟ್ಟು ಕಾಮಕ್ಕೊಳಗಾಗಿ ಭ್ರಷ್ಟರಾಗುವರು, ಜ್ಞಾನ ಮಾರ್ಗದಿಂದಲೂ ತಪ್ಪಿ ಹೋಗುವರು. ಆ ಅಜ್ಞಾನದಿಂದ ಕಾಮಕ್ಕೀಡಾಗುವರು. ಕಾಮವು ಕ್ರೋಧವನ್ನು ಹುಟ್ಟಿಸುವುದು. ಅದರ ಮೇಲೆ ಕ್ರಮವಾಗಿ ಲೋಭ, ಮೋಹ, ಮಾನ, ದರ್ಪ, ಅಹಂಕಾರಾದಿಗಳೆಲ್ಲ ಹುಟ್ಟುವವು. ಆ ಅಹಂಕಾರದಿಂದ ವಿವಿಧ ಕರ್ಮಗಳಲ್ಲಿ ಪ್ರವೃತ್ತಿ ಹುಟ್ಟುವುದು. ಆ ಕ್ರಿಯೆಗಳಿಂದ ನಾನಾ ಬಗೆಯ ಸ್ನೇಹ ಸಂಬಂಧಗಳು ಬಂದೊದಗುವವು. ಸ್ನೇಹವು ಶೋಕಕ್ಕೆ ಕಾರಣವಾಗುವುದು. ಸುಖ ದುಃಖಾತ್ಮಕಗಳಾದ ಆ ಕರ್ಮಗಳಿಂದಲೇ ಜನ್ಮ, ಜರ, ಮರಣಾದಿಗಳಿಗೆ ಮನುಷ್ಯನು ಈಡಾಗುವನು. ಹೀಗೆ ಮನುಷ್ಯನು ಜನ್ಮವನ್ನೆತ್ತಬೇಕಾಗಿ ಬಂದಾಗ ಮೊದಲು ಸ್ತ್ರೀ ಪುರುಷರ ಶುಕ್ಲ ಶೋಣಿತಗಳ ಮಿಶ್ರಣದಿಂದ ತುಂಬಿ ಅಸಭ್ಯವಾದ ಗರ್ಭವಾಸದಲ್ಲಿ ತೊಳಲಬೇಕಾಗುವುದು. ಯಾವಾಗಲೂ ಮಲಮೂತ್ರಗಳಲ್ಲಿ ತೊಯ್ದು ರಕ್ತಸ್ರಾವದಿಂದ ಅಸಹ್ಯವಾದ ಆ ಸ್ಥಳವು ಇವನಿಗೆ ಆಗಿನ ನಿವಾಸ ಸ್ಥಾನವಾಗುವುದು. ಕೃಷ್ಣೆಯಿಂದಲೇ ಹಗ್ಗಗಳಿಂದ ಬಿಗಿಯಲ್ಪಟ್ಟೆ ನರಕವೆಂಬ ಕೂಪದಲ್ಲಿ ದೂಡಲ್ಪಡುವನು. ಅದಕ್ಕೆ ಮೇಲೆ ತಾನು ಹಿಂದೆ ಮಾಡಿದ ಕರ್ಮಗಳಿಗೆ ತಕ್ಕ ಶರೀರವನ್ನು ಹೊಂದಿ ಅಲ್ಪ ಕ್ರಿಮಿಯಂತೆ ತಾಯಿಯ ಗರ್ಭದಿಂದ ಹೊರಬೀಳುವನು. ಆಗಿನ ಶೈಶವಾವಸ್ಥೆಯಲ್ಲಿ ಸೊಳ್ಳೆ, ತಿಗಣೆ, ಇರುವೆ ಮುಂತಾದವುಗಳಿಂದ ನಾನಾ ಭಾಗಗಳಲ್ಲಿ ಕಚ್ಚಲ್ಪಡುತ್ತಾ ಚಿತ್ರಹಿಂಸೆಗಳನ್ನೆಲ್ಲ ಅನುಭವಿಸುವನು. ನಾನಾ ತರದ ವ್ಯಾಧಿಗಳಿಂದ ಪೀಡಿತನಾಗಿ ಹೇಗೋ ಆ ದುರ್ದಶೆಯನ್ನು ಕಳೆಯುವನು. ಯೌವನಕ್ಕೆ ಬಂದ ಮೇಲೆ ಮುಂದೆ ಮುಂದೆ ಜನ್ಮಾಂತರಗಳನ್ನು ಹೆಚ್ಚಿಸತಕ್ಕ ಕರ್ಮ ಬಂಧಗಳಿಂದ ಬಿಗಿಯಲ್ಪಟ್ಟು ಆ ದಾರಿಯಲ್ಲಿಯೇ ಹೋಗುವನು. ಸ್ತ್ರೀ ಎಂಬ ನರಕದಲ್ಲಿ ಬಿದ್ದು ಅದರಲ್ಲಿ ಸುಖಭ್ರಾಂತಿಯಿಂದ ತಿರುಗಿ ತಿರುಗಿ ತನ್ನನ್ನು ಸಂಸಾರದಲ್ಲಿ ಕಟ್ಟಿಹಾಕತಕ್ಕ ಕರ್ಮಗಳನ್ನೇ ನಡೆಸುವನು. ಹೊಲ ಗದ್ದೆಗಳಿಗಾಗಿಯೂ ಮನೆ ಮಠಗಳಿಗಾಗಿಯೂ ಅವನು ಪಡತಕ್ಕ ಕಷ್ಟವನ್ನು ಇಷ್ಟೆಂದು ಹೇಳಿ ತೀರದು. ಇಂತಹ ಸ್ಥಿತಿಯಲ್ಲಿ ಅವನನ್ನು ಖಂಡಿಸಿ ಸರಿಯಾದ ದಾರಿಗೆ ತರಲು ಯಾವನು ತಾನೇ ಶಕ್ತನಾಗುವನು? ಆ ಯೌವನ ಕಾಲದಲ್ಲೆಲ್ಲ ಅವನು ನರಕದಲ್ಲಿಯೇ ಬೇಯುತ್ತಿರುವನು. ಯೌವನವನ್ನು ಕಳೆದು ವಾರ್ಧಕ್ಯ ದಶೆಗೆ ಬಂದ ಮೇಲೆ ಕೂಡ ತಿರುಗಿ ತಿರುಗಿ ಕರ್ಮಗಳಲ್ಲಿಯೇ ಬೀಳುವನಲ್ಲದೆ ಆಗಲೂ ಭಗವಂತನಲ್ಲಿ ಭಗವಂತನಲ್ಲಿ ಅವನ ಬುದ್ಧಿಯು ಹೋಗಲಾರದು. ಇದಕ್ಕಿಂತಲೂ ಇನ್ನು ಹೆಚ್ಚಾಗಿ ಹೇಳುವುದೇನಿದೆ?
ಸ್ತ್ರೀಯರೇ ಸಂಸಾರವೆಂಬ ಯಂತ್ರವನ್ನು ನಡೆಸತಕ್ಕವರೆಂದು ತಿಳಿ. ಅವರೇ ಪ್ರಕೃತಿ ಎಂಬ ಮಾಯೆಯ ಕ್ಷೇತ್ರವೆನಿಸುವರು. ಪುರುಷರು ಕ್ಷೇತ್ರಜ್ಞರು, ಆದುದರಿಂದ ವಿವೇಕವುಳ್ಳವರು. ಸಾಮಾನ್ಯ ಸ್ಥಿತಿಯಲ್ಲಿಯೂ ವಿಶೇಷ ಸ್ಥಿತಿಯಲ್ಲಿಯೂ ಆ ಮಾಯಾರೂಪವಾದ ಸ್ತ್ರೀಯರ ಸಹವಾಸವನ್ನು ದೂರ ಮಾಡಬೇಕು. ಕೃತ್ಯೆಯನ್ನು ಅಂದರೆ ಶೂನ್ಯದ ಗೊಂಬೆಯನ್ನು ಹೋಲುವ ಘೋರ ರೂಪವುಳ್ಳ ಅನೇಕ ಸ್ತ್ರೀಯರು ವಿವೇಕವಿಲ್ಲದವರನ್ನೇ ಮರಳು ಮಾಡಿ ಕೆಡಿಸುವರು. ರಜೋಗುಣದಲ್ಲಿ ಮುಳುಗಿದ ಇಂದ್ರಿಯಗಳ ಮೂರ್ತಿಯೇ ಸ್ತ್ರೀಯರಾಗಿರುವರು. ಪುರುಷರು ಆ ಸ್ತ್ರೀ ರೂಪಕ್ಕೆ ಮರುಳಾಗಿ ಅವರಲ್ಲಿ ರಾಗವೆಂಬ ಬೀಜವನ್ನು ಬಿತ್ತಿ ಸಂಸಾರವೆಂಬ ವೃಕ್ಷವನ್ನು ಬೆಳೆಸುವರು. ತನ್ನಲ್ಲಿಯೇ ಹುಟ್ಟಿದ ಮಕ್ಕಳಾದರೂ ಸಂಸಾರ ಬಂಧಕ್ಕೆ ಕಾರಣಭೂತರೇ. ಹೇನು ಮೊದಲಾದ ಕ್ರಿಮಿಗಳು ತಮ್ಮ ತಮ್ಮ ದೇಹದಲ್ಲಿಯೇ ನಮ್ಮ ಹುಟ್ಟಿದವುಗಳಾಗಿದ್ದರು ಅವಕ್ಕೆ ಮನುಷ್ಯರೆಂಬ ಹೆಸರಿಲ್ಲದ ಮಾತ್ರದಿಂದಲೇ ಆ ಜಂತುಗಳಲ್ಲಿ ನಾವು ನಮ್ಮ ಮಕ್ಕಳೆಂಬ ವಾತ್ಸಲ್ಯವನ್ನಿಡದೆ ಅವುಗಳನ್ನು ನಮ್ಮ ದೇಹದಿಂದ ನೀಗಿಸಲು ಯತ್ನಿಸುವೆವು. ನಮ್ಮ ಸಂತಾನವನ್ನು ಅದರಂತೆಯೇ ಭಾವಿಸಬೇಕು. ಸಹಜವಾಗಿಯೋ ಅಥವಾ ಕರ್ಮವಶದಿಂದಲೋ ನಮ್ಮ ದೇಹದೊಳಗಿನ ಬೆವರಿನಿಂದ ಹೇಗೋ ಹಾಗೆ ರೇತಸ್ಸಿನಿಂದಲೂ ಜಂತುಗಳು ಹುಟ್ಟುವವು. ಧೀಮಂತನು ಅವನ್ನೆಲ್ಲ ಒಂದೇ ವಿಧವಾಗಿ ಭಾವಿಸಿ ದೂರ ಮಾಡಬೇಕು. ರಜೋಗುಣವು ತಮೋಗುಣದಲ್ಲಿ ಲಯಿಸುವುದು, ಸತ್ವಗುಣವು ರಜೋಗುಣದಲ್ಲಿ ಲಯಿಸುವುದು, ಅಜ್ಞಾನವು ಜ್ಞಾನ ಸ್ವರೂಪದಲ್ಲಿ ಲಯಿಸಿ ಹೋಗುವುದು. ಶರೀರ ಪ್ರಾಪ್ತಿಗೆ ಅಜ್ಞಾನವೇ ಕಾರಣವು. ಆ ಅಜ್ಞಾನಕ್ಕೂ ಮೂಲವೆನಿಸಿದ ಜ್ಞಾನವೇ ಜೀವವೆಂದು ವ್ಯವಹರಿಸಲ್ಪಡುವುದು. ಕಾಲ ಕರ್ಮಗಳ ಸಂಯೋಗದಿಂದ ಸಂಸಾರದಲ್ಲಿ ಸಂಬಂಧವುಂಟಾಗುವುದು. ಜೀವನು ಸ್ವಪ್ನಾವಸ್ಥೆಯಲ್ಲಿ ತನಗೆ ಶರೀರವಿದ್ದಂತೆ ಹೇಗೆ ಭಾವಿಸುತ್ತಿರುವನು ಅದರಂತೆ ಕರ್ಮ ಸಂಬಂಧದಿಂದ ತಾಯಿಯ ಗರ್ಭದಲ್ಲಿ ಜನಿಸುವನು. ಹೀಗೆ ಜನ್ಮಕಾರಣವಾದ ಕರ್ಮದಿಂದ ಅವನು ಯಾವ ಯಾವ ಇಂದ್ರಿಯಗಳನ್ನು ಮುಂದಿಟ್ಟು ಆಶಾಗ್ರಸ್ತವಾದ ಮನಸ್ಸಿನಿಂದ ತೊಳಲುವನು ಆಯಾ ಇಂದ್ರಿಯಗಳೆಲ್ಲ ಅಹಂಕಾರದಿಂದಲೇ ಅವನಿಗೆ ಉಂಟಾಗುವುದು. ವಿಷಯ ವಾಸನೆಯಿಂದ ಕೂಡಿದ ಮನಸ್ಸುಳ್ಳ ಜೀವನಿಗೆ ಶಬ್ದಗಳಲ್ಲಿ ಉಂಟಾಗುವ ಆಸೆಯಿಂದ ಕರ್ಣೇಂದ್ರಿಯ ಉಂಟಾಗುವುದು. ಅದರಂತೆಯೇ ರೂಪದ ಆಸೆಯಿಂದ ನೇತ್ರೇಂದ್ರಿಯವು, ಗಂಧದ ಆಸೆಯಿಂದ ಘ್ರಾಣೇಂದ್ರಿಯವು, ಸ್ಪರ್ಶದ ಅಭಿಲಾಷೆಯಿಂದ ತ್ವಕ್ಕು ಉಂಟಾಗುವವು. ಅದರಂತೆ ಶರೀರ ಧಾರಣಕ್ಕಾಗಿ ಆಗ ಪ್ರಾಣಾದಿ ಪಂಚವಾಯುಗಳು ಏರ್ಪಡುವವು. ಹೀಗೆ ಮನುಷ್ಯನು ಕರ್ಮಜನ್ಯವಾಗಿ ಆದಿಯಲ್ಲಿಯೂ ಮಧ್ಯದಲ್ಲಿಯೂ ಕೊನೆಯಲ್ಲಿಯೂ ಸದಾ ದುಃಖ ಪ್ರಚುರವಾಗಿರುವ ಶಾರೀರಿಕ ಮಾನಸಿಕಗಳಾದ ಎಲ್ಲ ಅಂಗಗಳೊಡನೆ ಬ್ರಹ್ಮ ಮಾಯೆಯಿಂದ ಆವೃತನಾಗಿ ದುಡಿಯುವನು. ಆದುದರಿಂದ ಶರೀರ ಸಂಬಂಧವು ಯಾವಾಗಲೂ ದುಃಖ ಕಾರಣವೇ ಎಂದು ತಿಳಿಯಬೇಕು. ಆ ಶರೀರದಲ್ಲಿ ಅಭಿಮಾನವು ಹೆಚ್ಚಿದಷ್ಟು ದುಃಖವು ಹೆಚ್ಚುವುದು. ಆ ಶರೀರ ತ್ಯಾಗದಲ್ಲಿ ಎಂದರೆ ಮರಣದಲ್ಲಿ ಆ ದುಃಖವು ಇನ್ನೂ ವೃದ್ಧಿ ಹೊಂದುವುದು. ಆದುದರಿಂದ ಶರೀರಜನ್ಯವಾದ ದುಃಖವನ್ನೇ ನೀಗಿಸಿಕೊಳ್ಳಬೇಕು. ಅದನ್ನು ತಿಳಿದವನೇ ಮುಕ್ತಿ ಹೊಂದುವನು.
ಇಂದ್ರಿಯಗಳ ಉತ್ಪತ್ತಿ ಲಯಗಳೆರಡು ರಜೋಗುಣದಿಂದಲೇ ಎಂಬುದನ್ನು ಪರೀಕ್ಷಿಸಿ ಶಾಸ್ತ್ರ ದೃಷ್ಟಿಯಿಂದಲೂ ತಿಳಿದು ಅದಕ್ಕೆ ತಕ್ಕಂತೆ ನಡೆಯಬೇಕು. ಆಸೆಯನ್ನು ಜಯಿಸಿದ ಮನುಷ್ಯನಿಗೆ ಇಂದ್ರಿಯಗಳು ಅವುಗಳಿಗೆ ಬೇಕಾದ ವಿಷಯಗಳು ಸನ್ನಿಹಿತವಾಗಿದ್ದರೂ ಅವು ಅವನನ್ನು ಕೆಡಿಸಲಾರವು. ಅಂತಹ ಇಂದ್ರಿಯಗಳನ್ನು ಅಡಗಿಸಿಟ್ಟ ಜೀವನು ತಿರುಗಿ ಶರೀರವನ್ನು ಹೊಂದುವ ಸಂಭವವಿಲ್ಲ. ಇದು ಇನ್ನೂರ ಹದಿನೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.